ಡಿಸೆಂಬರ್ ತಿಂಗಳಲ್ಲಿ ಸಿಂಹ ಮತ್ತು ಕನ್ಯಾ ರಾಶಿಯವರಿಗೆ ಶುಭ ಫಲಗಳಿದ್ಯಾ, ಅಶುಭ ಫಲಗಳಿದ್ಯಾ, ಇದೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ.
ಇನ್ನು ಸಿಂಹರಾಶಿಯವರಿಗೆ ಹೇಗಿರುತ್ತೆ ಅಂತ ನಾವು ನೋಡೋಕೆ ಹೋದರೆ, ಈ ಗುರು ಬದಲಾವಣೆ ವಿಚಾರದಲ್ಲಿ ನಾವು ನೋಡೋಕೆ ಹೋದರೆ ಅನುಕೂಲವಾದಂತಹದ್ದು ಅಂತ ಅನ್ನೋದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಬಿಸ್ನೆಸ್ಸು, ವ್ಯವಹಾರ, ಹಣಕಾಸಿನ ವಿಚಾರದಲ್ಲಿ ರಾಜಯೋಗವನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ವ್ಯಯಸ್ಥಾನದಲ್ಲಿ ಗುರು ಇದ್ದ, ಗುರು ಬದಲಾವಣೆಯಿಂದ ಲಾಭಸ್ಥಾನಕ್ಕೆ ಬಂದಾಗ ಒಂದಷ್ಟು ಬಿಸ್ನೆಸ್ಸಲ್ಲಿ ಲಾಭ ಆಗಬಹುದು, ಅಥವಾ ದುಡ್ಡು ಬರಬೇಕಾಗಿರುವಂಥದ್ದು ಬಂದು ಕೈ ಸೇರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ನಾನು ಮೊನ್ನೆ ಮಾತನಾಡುವಾಗೂ ಹೇಳ್ತಾ ಇದ್ದೆ, ನವೆಂಬರ್ ತಿಂಗಳಲ್ಲಿ ಧನ ನಷ್ಟ, ದುಡ್ಡು ಖರ್ಚುಗಳು ಜಾಸ್ತಿ ಆಗುತ್ತೆ. ವ್ಯಯಸ್ಥಾನ ಅಂತ ಹೇಳ್ತೀವಿ. ಯಾವಾಗ ವ್ಯಯಸ್ಥಾನಕ್ಕೆ ಬಂದರೆ ಖರ್ಚುಗಳು ಜಾಸ್ತಿ ಇದ್ದೇ ಇರುತ್ತೆ, ಎಷ್ಟೇ ಸಂಪಾದನೆ ಮಾಡಿದ್ರೆ. ಆದರೆ ಡಿಸೆಂಬರಲ್ಲಿ ಈ ಸಿಂಹರಾಶಿಯವ್ರಿಗೆ ಆಗಿಲ್ಲ, ಉತ್ತಮವಾದಂಥ ಫಲಗಳನ್ನೇ ನಿರೀಕ್ಷೆಯನ್ನು ಮಾಡಬಹುದು ಅಂತ ಹೇಳುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ವ್ಯಾಪಾರಿಗಳಿಗೆ ಆರ್ಥಿಕವಾಗಿ ಧನ ಲಾಭವನ್ನು ಉಂಟು ಮಾಡುವಂಥದ್ದಿರುತ್ತೆ. ಮತ್ತು ಒಂದಷ್ಟು ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಸಿಂಹರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆಗೆದಂಥ ರೀತಿಯಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಹೊಸ ಉದ್ಯೋಗ ಹುಡುಕುವಂಥವ್ರಿಗಂತೂ ಉತ್ತಮವಾದಂತಹ ಲಾಭ, ಅಭಿವೃದ್ಧಿಯನ್ನು ಕಾಣುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುವಂತಹ ಸಾಧ್ಯತೆಗಳು ಇಲ್ಲಿ ನಿರೀಕ್ಷೆಯನ್ನು ಮಾಡ್ಬೋದು. ಮತ್ತು ಅದರ ಜೊತೆಗೆ ರಾಜಕೀಯದಲ್ಲಿ ಇರುವಂಥವ್ರಿಗೆ, ಭಾಳ ಮುಖ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡುವಂಥವ್ರಿಗೆ ಸಿಂಹರಾಶಿಯವರು ಯಾರು ಇರ್ತಾರೆ ಅವರಿಗೆ ಉತ್ತಮವಾದಂಥ ಅಭಿವೃದ್ಧಿ, ವೈದ್ಯಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಿಗೂ ಲಾಭವನ್ನು ತಂದುಕೊಡುವಂತಹ ಕೆಲಸ ಕಾರ್ಯಗಳಲ್ಲಿ ಮಾಡುವಂಥವ್ರಿಗೆ ಅನುಕೂಲ ಇದೆ ಅನ್ನುವಂಥದ್ದು ಹೇಳುತ್ತೆ. ಮತ್ತು ಕೆಲವು ಗೌರ್ಮೆಂಟ್ ನೌಕರಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಭಾಳ ಜನ ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಸಿಗ್ತಾ ಇಲ್ಲ ಅನ್ನುವಂಥವ್ರು ಯಾರಿರ್ತಾರೋ ಒಂದಷ್ಟು ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚು ಪ್ರಯತ್ನ ಮಾಡಿ ನೋಡಿ. ಅಥವಾ ಡಿಸೆಂಬರ್ ತಿಂಗಳಲ್ಲಿ ಏನಾದರೂ ಗೌರ್ಮೆಂಟ್ ಕೆಲಸದ ವಿಚಾರದಲ್ಲಿ ಏನಾದರೂ ಎಕ್ಸಾಮ್ಗಳಿದ್ದರೆ ಆ ಬರೆಯುವಂಥದ್ದು ಮಾಡಿದ್ರೇನು ಅವ್ರಿಗೆ ಹೆಚ್ಚು ಲಾಭ ಮತ್ತು ಅನುಕೂಲ ಆಗುವಂಥ ಸಾಧ್ಯತೆ ಕಂಡುಬರುತ್ತೆ. ಮತ್ತು ಅದ್ರ ಜೊತೆಗೆ ಅಷ್ಟಮ Shani ಪ್ರಭಾವ ಇರೋದ್ರಿಂದ ಒಂದಷ್ಟು ಗಾಡಿಗಳು ಓಡಿಸುವಾಗ ಹುಷಾರಾಗಿರೋದು ಬಹಳ ಉತ್ತಮ ಅಂತಲೂ ಹೇಳಬಹುದಾಗಿದೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಡಿಸೆಂಬರ್ ತಿಂಗಳಲ್ಲಿ ಅದ್ಭುತವಾದಂಥ ಸಮಯ, ಮತ್ತು ವರ್ಷದ ಕೊನೆಯ ಆಗಿರೋದ್ರಿಂದ ಜೀವನದಲ್ಲಿ ಒಂದಷ್ಟು ದಿಕ್ಕನ್ನೇ ಬದಲಾವಣೆ ಮಾಡುವಂಥ ಸಾಧ್ಯತೆ ಇದೆ. ಅಂದರೆ ಒಳ್ಳೆ ಫಲಗಳು ನಿರೀಕ್ಷೆಯನ್ನು ಮಾಡಬಹುದು. ಯಾಕಂತ ಹೇಳಿದ್ರೆ ನಾವು ಇಷ್ಟು ದಿನ ಕನ್ಯಾ ರಾಶಿಗೆ ನಾವು ನೋಡೋಕೆ ಹೋದ್ರೇನು ನವಮ ಸ್ಥಾನ ಮತ್ತು ದಶಮ ಸ್ಥಾನ, ಏಕಾದಶಿ ಸ್ಥಾನ ಏನಿದೆ ಆ ಸ್ಥಾನಗಳು ಬಹಳ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥದ್ದು ಸ್ಥಾನ ಅಂತ ಹೇಳ್ತೀವಿ. ಹಾಗಾಗಿ ಪರಮೋಚ್ಚ ಸ್ಥಾನ ಪ್ರಾರಂಭ ಹಂತದಲ್ಲಿ ಇತ್ತು ಅಂತ ಹೇಳಿದ್ರೇನು ಕರ್ಮಸ್ಥಾನಕ್ಕೆ ಹೋದಾಗ, ಹತ್ತನೇ ಮನೆಗೆ ಹೋದಾಗಲೂ ಉದ್ಯೋಗದಲ್ಲಿ ಒಂದಷ್ಟು ಬದಲಾವಣೆಗಳಾಗಬಹುದು, ಅಥವಾ ಸ್ಥಾನ ಬದಲಾವಣೆಗಳಾಗಬಹುದು, ಅಥವಾ ಇರುವಂತಹ ಉದ್ಯೋಗ ಬಿಟ್ಟು ಇನ್ನು ಒಳ್ಳೆ ಉದ್ಯೋಗಕ್ಕೆ ಬದಲಾವಣೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ಅದರ ಜೊತೆಗೆ ಕೆಲವೊಂದು ವೃತ್ತಿಯಲ್ಲಿರುವಂಥವ್ರು ಯಾರು ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ಸಂಬಂಧಪಟ್ಟಂಥ ವೃತ್ತಿಯಲ್ಲಿ ಅಥವಾ ಬಿಸ್ನೆಸ್ ಮಾಡುವಂಥವ್ರಾಗಬಹುದು, ಅಥವಾ ಈ ಕೆಲವೊಂದೆಲ್ಲ ಈ ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿರುವಂಥವ್ರಿಗೆ ಹೆಚ್ಚಿನ ಮಟ್ಟಿಗೆ ಧನಲಾಭವನ್ನು ಉಂಟು ಮಾಡುವಂಥದ್ದು ಮಾಸ ಅಂತ ಹೇಳ್ಬೋದು ಡಿಸೆಂಬರ್ ಕನ್ಯಾ ರಾಶಿಯವರಿಗೆ. ಮತ್ತು ಕನ್ಯಾ ರಾಶಿಯವರಿಗೆ ಮುಖ್ಯವಾಗಿ ಕೆಲಸದ ಒತ್ತಡಗಳು ಜಾಸ್ತಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ವರ್ಕು ಜಾಸ್ತಿ ಆದಷ್ಟು ದುಡ್ಡು ಬರುತ್ತೆ, ಒತ್ತಡಗಳು ಜಾಸ್ತಿ ಇರುವಂಥದ್ದು ಸಂಭವ ಕಂಡು ಬರುವಂಥದ್ದು ಇರುತ್ತೆ. ಸೊ ಹಾಗಾಗಿ ಕನ್ಯಾ ರಾಶಿಯವರಿಗೆ ಎಷ್ಟು ದುಡ್ಡು ಬಂದರೆ ಸಂಪಾದನೆ ಮಾಡಿದ್ರೆ ಅಷ್ಟೇ ವರ್ಕ್ ಪ್ರೆಷರ್ ಜಾಸ್ತಿ ಇರುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ವಿದೇಶದ ವಿಚಾರದಲ್ಲಿ ಬದಲಾವಣೆ ವಿಚಾರದಲ್ಲಿ ಏನಾದರೂ ಅಥವಾ ಕೆಲಸದ ವಿಚಾರಕ್ಕೆ ಪ್ರಯತ್ನ ಮಾಡುವಂಥವ್ರು ಯಾರಾದರೂ ಇದ್ದರೆ ಈ ಡಿಸೆಂಬರಲ್ಲಿ ಕನ್ಯಾ ರಾಶಿಯವರಿಗೆ ಬಹಳ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ.